ಶಾಸಕರು ಹಾಗೂ ಪ್ರಾಧಿಕಾರದ ಸದಸ್ಯರಾದ ಕೆ ಹರೀಶ್ ಗೌಡ ಅವರು ಇಂದು ಮೈಸೂರಿನ ಜಲದರ್ಶಿನಿ ಹೊಸ ಕಟ್ಟಡದ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ 50-50 ಅನುಪಾತ ವಿಚಾರವಾಗಿ ಮಾತನಾಡಿದ ಅವರು, 50-50 ಅನುಪಾತದಲ್ಲಿ ನಿವೇಶನ ಕೊಡಲು 2015ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. 50-50 ಅನುಪಾತದಲ್ಲಿ ಪರಿಹಾರ ನೀಡಲು ಸಹ ಆದೇಶ ಆಗಿದೆ. ಆಗ 60-40 ಅನುಪಾತದಲ್ಲಿ ನೀಡಬೇಕೆಂದು ಆದೇಶ ಇದೆ. ಅದಾದ ಬಳಿಕ 2020ರಲ್ಲಿ 50-50 ಅನುಪಾತದಲ್ಲಿ ನಿವೇಶನ ನೀಡಲು ಮುಡಾ ನಿರ್ಧಾರ ಮಾಡುತ್ತದೆ ಎಂದು ಮಾಹಿತಿ ನೀಡಿದರು. ಮುಡಾ ಅಧ್ಯಕ್ಷ ಕೆ ಮರಿಗೌಡ ಮಾತನಾಡಿ, ಮುಡಾ ಹಗರಣ ಕುರಿತು ತನಿಖೆ ಮಾಡಲು ತಂಡ ರಚಿಸಿ ತನಿಖೆ ನಡೆಯುತ್ತದೆ. ತನಿಖೆಯ ಸತ್ಯಾಂಶ ಹೊರಬಂದ ನಂತರ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಮುಡಾ ಹಗರಣದಲ್ಲಿ ಜನಪ್ರತಿನಿಧಿಗಳ ಕಾರಣ ಎಂಬ ಮಾತಿನ ವಿಚಾರವಾಗಿ ಮಾತನಾಡಿದ ಅವರು, ಮುಡಾ ಹಗರಣಕ್ಕೆ ಜನಪ್ರತಿನಿಧಿಗಳು ಕಾರಣವಲ್ಲ, ಅಧಿಕಾರಿಗಳೇ ಕಾರಣ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿಯವರ ಸೈಟು ಹಂಚಿಕೆ ವಿಚಾರವಾಗಿ ಅಪಪ್ರಚಾರ ಕುರಿತು ಸ್ಪಷ್ಟನೆ ನೀಡಲು ಈ ಸುದ್ದಿಗೋಷ್ಠಿ ಕರೆಯಲಾಗಿದೆ ಎಂದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರುಗಳಾದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ, ಶಾಸಕರಾದ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ಸ್ಪಷ್ಟೀಕರಣ ಕೊಡ್ತಕ್ಕಂಥ, ಮೂಡ ಅಧ್ಯಕ್ಷನಾಗಿ, ಮೂಡ ಸದಸ್ಯರಾಗಿ ನಾನು ಸ್ಪಷ್ಟೀಕರಣ ಕೊಡ್ತಕ್ಕಂಥ ನೆಲೆಯಲ್ಲಿ ಈ ಒಂದು ಸಭೆಯನ್ನು ಕರೆದಿದ್ದೇವೆ. ಆ ಒಂದು ಪವಿತ್ರವಾಗಿ ಮಾನ್ಯ ಸದಸ್ಯರಾದ ಹರೀಶ್ ಗೌಡರು ಮತ್ತು ರಮೇಶ್ ಬಂಡಿಸಿದ್ದೇಗೌಡರು ಕೂಡ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ವ್ಯವಸ್ಥೆ
ಆಯ್ತು. ಆ ಆದೇಶ ಏನಿದೆ, ಆ ಆದೇಶ ಬಂದಲದಲ್ಲಿ ಭೂಮಿ ಕೊಡ್ಬೇಕಾ, ಇಲ್ಲದಿಂದ ಭೂಮಿ ಕೊಡ್ಬೇಕಾ, ಅದು ಫಸ್ಟ್ ಸ್ಪಷ್ಟಪಡಿಸಿ ಸರ್ ಅದನ್ನ. ಅಧ್ಯಕ್ಷ, ನೀವೇ ಬಿಡಿ ಸರ್. ಅಧ್ಯಕ್ಷರೇ, ನೀವೇ ಹೇಳಿ ಅದು ಫಸ್ಟ್.
ಅದಕ್ಕೆ ಒಂದು ನಿಮಿಷ, ನಾನು ಅದಕ್ಕೆ ಪೂರಕವಾಗಿ ಈ 50-50 ಅನ್ನೋದು ನಿಯಮ ಸಾರವ, ನಿಯಮ ಬಾಹಿರವ?
ಈಗ 50-50 ಅನುಪಾತದಲ್ಲಿ ಭೂಮಿ ಕೊಡಬೇಕು ಅಂತೇಳಿ ಗೆಜೆಟ್ ನೋಟಿಫಿಕೇಶನ್ ಆಗೈತೆ. ಮತ್ತೆ 50-50.